ಸರ್, ಏನು ಸೀಕ್ರೆಟ್ ಸರ್ ಇದು? ಆ್ಯಕ್ಚುಲಿ ತುಂಬ ಜನಕ್ಕೆ ಕೆಲವೊಂದು ಸೀಕ್ರೆಟ್ ಬಿಟ್ಕೊಡಲ್ಲ ಇದನ್ನು ಬೇರೆ ನರ್ಸರಿ ಅವರು.
ಹ್ಞೂ ರೀ.
ಬಟ್ ನೀವು ಇವತ್ತು ನಮ್ಮ ವಿಡಿಯೋದ ಮುಂದೆ ಹೇಳಬೇಕಾಗತ್ತಲ್ಲ ಸೀಕ್ರೆಟ್ಸ್. ಯಾವುದೋ ಒಂದು ರೋಗ ಬಂದಿದ್ದಕ್ಕೆ ಅಲ್ಲಿರೋ ತುತ್ತು ಬಾಯಿಗೆ ಬರಲ್ಲ ಅಂತಾರಲ್ಲ, ಆ ಟೈಪ್. ಹ್ಞೂ
ಮುಟ್ರ ಅದು ಆತಂದ್ರೆ ಇದ್ರ ಬೆಳವಣಿಗೆ ಕುಂಠಿತ ಆಗ್ಬಿಡತ್ತೆ ರೀ, ಸರಿಯಾದ ಬೆಳವಣಿಗೆ ಬರೋದಿಲ್ಲ.
ಹ್ಞೂ ಹ್ಞೂ ಲಕ್ಷಗಟ್ಟಲೆ ಬೀಜಕ್ಕೆಲ್ಲ ಹಾಕಿ ನೂರ ಎರಡು ನೂರು ರೂಪಾಯಿ ಶಾಣೆತನ ಮಾಡೋದು, ಹತ್ತು ರೂಪಾಯಿ ಜಾಸ್ತಿ ಹೋದ್ರೆ ಹೋಗ್ಲಿ, ಬಟ್ ನೀವು ಇದ್ರಾಗ ಒಂದು ಸೊಲ್ಯೂಷನ್ ಆಕತ್ತೆ ಅಂತೇಳಿ ಹೆಂಗೆ ಹೇಳ್ತೀರಿ?
ಹಾಂ,
ಏನು ರಿಸಲ್ಟ್?
ಆ ಥರ ಯೂಸ್ ಮಾಡಿ ಮಾಹಿತಿ ತೊಗೊಂಡಾಗ ಗೊತ್ತಾಗತ್ತೆ ರೀ. ಈ ಮೆಣಸಿನ ಇರೋದಲ್ಲ ರೀ, ಮೆಣಸಿಂದು ಒಂದು ರೂಪಾಯಿ ಒಂದು ಥರ ಬರುತ್ತೆ ಸರ್.
ಹಾಂ,
ಅದನ್ನ ಹೆಂಗೆ ಮೇಂಟೆನ್ಸ್ ಮಾಡ್ಬೇಕು ರೀ, ಯಾವಾಗ ಏನು ಔಷಧ ಕೊಡಬೇಕು, ಗೊಬ್ಬರ ಕೊಡಬೇಕು, ಅಷ್ಟು ಮಾಡುವಂಥ ನಾವು ಕರ್ತವ್ಯ ಮಾಡಿರೋದು ಸಸಿ ತಾನಾಗಿ ಬರ್ತದೆ ಸರ್.
ನಮ್ಮ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆದವ್ರೆ ಅದನ್ನ ಮಾಡ್ಕೊಳ್ಳಿ ಅನ್ನೋ ರೀಸನ್ಗೆ ವಿಡಿಯೋ ಮಾಡ್ತಾ ಇದೀವಿ ನಾವು.
ಹಾಂ,
ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ನಿಮ್ಮ ಶಶಾಂಕ್, Raitamitra ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ನರ್ಸರಿಯಲ್ಲಿ ನೀವು ಯಾವುದೇ ಒಂದು ನಾಟಿ ಸಸಿನ ನೋಡ್ಲಿಕ್ಕೆ ಹೋಗಿ ಒಳ್ಳೆ ಉತ್ಕೃಷ್ಟದಿಂದ ಒಳ್ಳೆ ಚೆನ್ನಾಗಿ ಬೆಳೆದಿರುತ್ತೆ, ಅದರ ಸೀಕ್ರೆಟ್ ಏನು ಅನ್ನೋದ್ರ ಬಗ್ಗೆ ನಾ ಡೈರೆಕ್ಟ್ ಆಗಿ ಇವತ್ತು ಎಂ ಕೆ ಹುಬ್ಳಿ ಸಮೀಪದ ದಾಸ್ತಿಕೊಪ್ಪ ಗ್ರಾಮದಲ್ಲಿ ಬರುವಂತಹ ಗಂಗೋತ್ರಿ ನರ್ಸರಿಯಲ್ಲಿ ನಾನಿದ್ದೇನೆ. ಇವಾಗ ನಮ್ಮ ಜೊತೆ ಇದ್ದಾರೆ ಮಾಂತೇಶ್ ಅನ್ನೋರು. ಇಲ್ಲಿ ಕಂಪ್ಲೀಟ್ ಆಗಿ ಮೇಂಟೆನೆನ್ಸ್ ಆಗಿರ್ಬೋದು, ನಾಟಿ ಮಾಡೋದಾಗಿರ್ಬೋದು, ಹಾಗೆ ಇದರಲ್ಲಿ ಇರುವಂತಹ ನೂರಾರು ತಳಿಗಳ ಒಂದು ತಜ್ಞರು ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಅವ್ರ ಕಡೆ ಕೇಳ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಹೇಗಿದ್ದೀರಾ?
ಆರಾಮ ಸರ್, ಚೆನ್ನಾಗಿದೆ ರೀ.
ನಾವು ಕೂಡ ನಾವು ಕೂಡ ಚೆನ್ನಾಗಿದೆ ಸರ್.
ನೀವು ರೀ? ಹ್ಞೂ
ಸರ್, ಇವಾಗ ಸುಮಾರು ಜನ ರೈತರು ಬೆಡ್ ಮಾಡ್ಕೊಂಡು ಬೀಜ ನಾಟಿ ಮಾಡಿ ತೆಗೆದ್ರೆ ತೆಗೆ ಅಷ್ಟು ಉತ್ಕೃಷ್ಟವಾಗಿ ಬರಲ್ಲ.
ಹ್ಞೂ ರೀ.
ಬೇಸತ್ತು ಏನು ಮಾಡ್ತಾರೆ ಅಂತೇಳಿ ನರ್ಸರಿ ಮೇಲೆ ಡಿಪೆಂಡ್ ಆಗಿ ನರ್ಸರಿ ಕಡೆನೇ ಹೋಯ್ತಾರ.
ಹೌದು ಸರ್.
ಸೀಕ್ರೆಟ್ಸ್ ಇರ್ತಾವೆ ಸರ್ ನಿಮ್ಮ ಹತ್ರ.
ಹ್ಞೂ ರೀ.
ಸೊ ಆ ಸೀಕ್ರೆಟ್ನ ನಮ್ಮ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆದವ್ರೆ ಅದನ್ನ ಮಾಡ್ಕೊಳ್ಳಿ ಅನ್ನೋ ರೀಸನ್ಗೆ ವಿಡಿಯೋ ಮಾಡ್ತಾ ಇದೀವಿ ನಾವು.
ಹ್ಞೂ ರೀ.
ಇದ್ರ ಜೊತೆ ಜೊತೆಗೆ ನೀವೊಂದು ಪ್ರಾಡಕ್ಟ್ ಅಂತ ಹೇಳಿದ್ರಿ ಸರ್, ಇವೆಲ್ಲ ನಾವು ಕೆಲವೊಂದು ಪ್ರಾಡಕ್ಟ್ ಯೂಸ್ ಮಾಡ್ತೇವೆ. ರೀಸನ್ಗಾಗಿ ನಮ್ಮ ಕಡೆ ಒಳ್ಳೆ ಕ್ವಾಲಿಟಿ ಒಂದು ಬೀಜ ಇರ್ತಾವೆ, ಅದಕ್ಕೆ ಒಂದು ಮೇಂಟೈನ್ ಮಾಡೋದಾಗಿರ್ಬೋದು, ಅವನ್ನ ಪ್ರತಿಯೊಂದು ನಾವು ಅವನ್ನ ಅಬ್ಸರ್ವ್ ಮಾಡ್ತೇವೆ. ಅದ್ರ ಬಗ್ಗೆ ನಂಗೆಲ್ಲ ಹೇಳಿದ್ರಿ.
ಹ್ಞೂ ರೀ.
ಸೊ ಅದನ್ನೇ ಈಗ ಈ ವಿಡಿಯೋ ಮುಖಾಂತರ ಎಲ್ಲ ನಮ್ಮ ಕರ್ನಾಟಕ ರೈತರಿಗೆ ತಿಳಿಸ್ಕೊಡೋಣ.
ಹ್ಞೂ ರೀ.
ಸೊ ಮೊದಲೇದಾಗಿ ನಿಮ್ಮಲ್ಲಿ ಯಾವ್ಯಾವ ಥರ ಒಂದು ನಾಟಿಯ ಬೀಜಗಳು ಸಿಗ್ತಾವೆ ಸರ್?
ನಮ್ಮ ಸರ್ ಇಲ್ಲಿ ಟೊಮೆಟೊ ಸಿಗತ್ತೆ ರೀ, ಕಬ್ಬು ರೀ, ಕ್ಯಾಬೇಜ್ ರೀ, ಮೆಣಸಿನ್ಕಾಯಿ ರೀ, ಎಲ್ಲ ಥರದ ಬೀಜಗಳು ನಮ್ಗೆ ಸಿಗ್ತೈತೆ, ಸಸಿಗಳು ಸಿಗ್ತಾವೆ ರೀ.
ಹ್ಞೂ ಓಕೆ ಓಕೆ ಒಟ್ಟು ಎಲ್ಲ ಕಡೆ ಸಿಗ್ತಾವ್ರಿ.
ಹ್ಞೂ ರೀ, ಎಲ್ಲ ವೆರೈಟಿ ಬೀಜಗಳು ಸಿಗ್ತಾವೆ ರೀ.
ಹಾಂ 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 ಗಂಗೋತ್ರಿ ನರ್ಸರಿ ಇಲ್ಲಿ ಎಂ ಕೆ ಹುಬ್ಳಿ ರೋಡ್ ಅಂತ ಹೇಳಿದ್ರೆ ದಾಸ್ತಿಕೊಪ್ಪ ಹಳ್ಳಿ ಒಳಗೆ, ಇಲ್ಲಿ ಹಳ್ಳಿ ದಾಟುತ್ತಲೇ ನಮ್ಮ ಮುಂದೆ ಐತಿ, ಬೈಪಾಸ್ ಪಕ್ಕದಲ್ಲೇ ಐತಿ ಅದು.
ಹಾಂ, ಗಂಗೋತ್ರಿ. ಹಾಂ ಹ್ಞೂ ರೀ, ಶುಗರ್ ಫ್ಯಾಕ್ಟ್ರಿ ಬಾಜು ರೀ. ಹ್ಞೂ ಹ್ಞೂ ರೀ. ಬೀಜ ತರೋ ಸರ, ಬೀಜ ತಂದ ಆಮೇಲೆ ಕೋಕೋ ಪೀಟ್ ತರ್ತಾರೆ ರೀ.
ಹಾಂ ರೀ. ಹಾಂ ಹಾಂ
ಕೋಕೋ ಪೀಟ್ನಲ್ಲಿ ಅಲ್ಲಿ ರೀ ಹಾಕತ್ತಾರಲ್ಲ ರೀ ಅವ್ರು ಹೆಣ್ಮಕ್ಳು ರೀ, ಆ ರೀತಿಯನ್ನು ಬೀಜನ ಹಾಕ್ತಾರೆ ರೀ.
ಹಾಂ ರೀ. ಕೋಕೋ ಪೀಟ್ನ್ಯಾಗ ಗೊಬ್ಬರ ಅದನ್ನ ಏನೋ ಮಿಕ್ಸ್ ಮಾಡ್ತೀರೇನ್ರಿ?
ಅದ್ರಾಗ ಏನಿಲ್ಲ ಸರ್, ಕೋಕೋ ಪೀಟ್ ಇಟ್ಟಾರೆ ರೀ. ಹ್ಞೂ, Coco peat ರೀ, ಆ ಟ್ರೇಗಳು ತಗೊಂಡು ತುಂಬಿರಿ, ಬೀಜವನ್ನು ಹಾಕಿ ಪ್ಯಾಕ್ ಮಾಡ್ತಾರೆ ನಾವು.
Complete coco peat. Okay. ಹ್ಞೂ ಓಕೆ.
ಒಟ್ಟು ಅದಕ್ಕೇನು ಗಾಳಿ ಪಾಳಿ ಹೋಗದಂಗೆ ರೀ ಪ್ಯಾಕ್ ಮಾಡಿ ಅವನ್ನ ಟೊಮೆಟೊ ಆತು ರೀ, ಈ ಮೆಣಸಿಂದ ಆತು ರೀ, ಕಬ್ಬು ಆತು ರೀ, ಪ್ಯಾಕ್ ಮಾಡಿ ಅವಕ್ಕೂ ಎಷ್ಟು ಅಂತಿರ್ತಾವೆ ರೀ.
ಹ್ಞೂ ಎಷ್ಟು ದಿವಸ
ಟೊಮೆಟೊ ಅಂದ್ರೆ ನಾಲ್ಕು ದಿವ್ಸ ಓಪನ್ ಮಾಡ್ಬೇಕು ಲಾಟ್ ರೀ.
ಈಗ ಇವನ್ನ ಇಟ್ಟಿರಿ ಇಲ್ಲಿ, ಅಲ್ಲೊಂದು ಬೆಡ್ ಇಟ್ಟಿರಿ, ಇಲ್ಲೊಂದು ಬೆಡ್ ಇಟ್ಟಿರಿ, ಇವೆಲ್ಲ ಒಂದು ಮೂರ್ನಾಲ್ಕು ದಿವಸ ಆಗೋ ಮಟ್ಟ ಹಿಂಗೆ ಇಡೋನ್ರಿ ಅವನು.
ಹ್ಞೂ ಹಾಂ, ಮೂರ್ನಾಲ್ಕು ದಿವಸ ಹಂಗೆ ಬರೋಂಗಿಲ್ಲ ರೀ. ಈಗ ಟೊಮೆಟೊ ಐತ್ರಿ, ಅದು ಐದು ದಿನಕ್ಕೆ ಓಪನ್ ಬರತ್ತೆ ರೀ.
ಹಾಂ, ಒಂದೊಂದು ಬೆಳೆ ಒಂದೊಂದು ಟೈಮ್.
ಹಾಂ, ಟೈಮಿಂಗ್ ರೀ.
ಹಾಂ
ಈಗ ಇಲ್ಲಿ ಇದು ಕ್ಯಾಬೇಜ್ ಐತ್ರಿ, ಅದು ಮೂರು ದಿನಕ್ಕೆ ಓಪನ್ ಆಗತ್ತೆ ರೀ.
ಹಾಂ
ಈಗ ಕಬ್ಬು ಬರತ್ತೆ ರೀ, ಎಂಟು ದಿವ್ಸಕ್ಕೆ ಲಾಟ್ ಓಪನ್ ಮಾಡ್ಬೇಕು ರೀ.
ಹಾಂ ಓಕೆ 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 ಓಕೆ.
ಹ್ಞೂ ರೀ.
ಆಮೇಲೆ ಸರ್?
ಆಮೇಲೆ ಅದಕ್ಕೆ ಲಾಟ್ ಮೇಲೆ ಮೆಳಿಗೆ ಬರೋದು ರೀ.
ಹ್ಞೂ
ಮೆಳಿಗೆ ಬಂದ್ಮೇಲೆ ಆಮೇಲೆ ಎರಡು ಡೈಲಿ ಆದ್ಮೇಲೆ ಅದಕ್ಕೆ ಮೆಳಿಕೆ ಔಷಧ ಅಂತ ಕೊಡ್ತಾರಲ್ಲ ರೀ.
ಹ್ಞೂ ಹ್ಞೂ
ಆ ಮೆಳಿಕೆ ಔಷಧ ಸ್ಪ್ರೇ ಮಾಡ್ಬೇಕು ರೀ.
ಮೆಳಿಕೆ ಔಷಧ ಇರ್ತೈತೆ, ಅದೇನು ಮಾಡ್ತೈತೆ ರೀ ಸ್ಪ್ರೇಯಿಂಗ ಯಾವುದು ಐತೆ ಅದು?
ಹ್ಞೂ ರೀ. ಮೆಳಿಕೆಯನ್ನು ಯಾವುದು ಇರೋದಲ್ಲ ರೀ, ಸದೃಢವಾಗಿರಲಿಲ್ಲ ಆ ಮೆಳಿಕೆಯನ್ನು ಅದು ಸದೃಢ ಮಾಡ್ಕಾರ ಅದಕ್ಕೆ ಮೆಳಿಕೆ ಹಾಂ ದಪ್ಪ ಮಾಡ್ತೈತೆ ರೀ.
ಹ್ಞೂ ಇದು ಕಾಂಡ ಬೇರು ಅದು ಅಂತಂದ್ರೆ ದಪ್ಪ ಮಾಡ್ತೈತೆ ಅದು ಮೆಳಿಕೆ.
ಹ್ಞೂ ರೀ.
ಹಾಂ ಹಾಂ ಹಾಂ. ಸೊ ಅದ್ರ ಬಗ್ಗೆ, ಆ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಆಗಿರ್ಬೋದು, ಮಾಹಿತಿಯನ್ನು ಇಲ್ಲಿ ಆನ್ ಸ್ಕ್ರೀನ್ ಬರುವಂಥ ನಂಬರ್ಗೆ ಕರೆ ಮಾಡೋ ಮುಖಾಂತರ ನೀವು ಮಾಹಿತಿ ತೊಗೊಳ್ಬೋದು. ಅನ್ನೋ ನಂಬರ್ ಕೊಟ್ಟಿರ್ತೇನೆ ನಾನು.
ಹಾಂ.
ಸೊ ಆ ನಂತರ ಏನು ಮಾಡ್ತೀರಿ ಸರ್?
ಆನಂತರ ಏನು ಸರ್, ಅವಕ್ಕೆ ಯಾವ ಪ್ರಮಾಣದಾಗ ನೀರು ಎಷ್ಟು ಕೊಡ್ಬೇಕು ರೀ, ನೀರು ಕೊಡೋದು ರೀ.
ಹ್ಞೂ ನೀರು ಎಷ್ಟು ಕೊಡ್ತೀರಿ ಒಂದು ದಿವ್ಸಕ್ಕೆ? ಎಷ್ಟು ಸತಿ ಕೊಡ್ತೀರಿ?
ಒಂದು ದಿವ್ಸಕ್ಕೆ ಒನ್ ಟೈಮ್ ಕೊಡ್ತಾರೆ. ಅಂದ್ರೆ ವಾತಾವರಣ ಹೆಂಗೆ ಇರುತ್ತೆ ಹಂಗೆ ರೀ. ಈಗ ಭಾಳ ಹೀಟ್ ಐತ್ರಿ ವಾತಾವರಣ, ಈಗ ಬೇಸಿಗೆ ಅಲ್ರಿ.
ಹಾಂ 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 ಸರ್.
ಈಗ ಮುಂಜಾನೆ ಒಂದು ಟೈಮ್ ಕೊಡ್ತೇವೆ ರೀ, ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಟೈಮ್ ಕೊಡ್ತೇವೆ ರೀ.
ಹಾಂ ಸರ್. ಅಂದ್ರೆ ಅದು ಪಾಟ್ ಒಳಗೆ ಹಾಕಿ ಸ್ಲೋ ಹಾಕ್ಬೇಕು ಸರ್, ಸ್ಪ್ರೇ ಮಾಡ್ಬೇಕು ಸರ್
ಹಾಂ, ಸ್ಪ್ರೇ ಸ್ಪ್ರೇ ಐತೆ ಸರ್. ಹಾಂ ರೀ, ಶವರ್ ಆತದ ರೀ. ದಿನ ಇರೋದಿಲ್ಲ ಸರ್.
ಡೈಲಿ.
ಹಾಂ, ಡೈಲಿ ಅಂದ್ರೆ ಗೊತ್ತಾಗತ್ತೆ ಅದು ಮ್ಯಾಲಿಂದ ಅಂದ್ರೆ ಬೂಸ್ಟ್ ಇದು ಬರ್ತದ, ಡ್ರೈ ಆದಂಗೆ ಮುಟ್ರು ಬರತ್ತೆ ರೀ. ಮುಟ್ರು, ಹ್ಞೂ, ಮುಟ್ರು ಅಂದ್ರೆ ಈಗ ಗಿಡ ಐತಲ್ಲ ಸರ್, ಅದು
ಮುಟ್ರೋಗ? ಹಾಂ
ಮೆಣಸಿಂದ ರೀ ಇದು.
ಹಾಂ ಹಾಂ
ಮುಟ್ರು ಅಂದ್ರೆ ಎಲಿ ಐತೆ ನೋಡ್ರಿ, ಇದು ಹಿಂಗೆ ಗೀರ್ ಗೀರಾಗಿ ಎಲಿ ಮುಟ್ರು ಆಗತ್ತೆ ರೀ.
ಹ್ಞೂ
ಮುಟ್ರು ಅದು ಆತಂದ್ರೆ ಇದ್ರ ಬೆಳವಣಿಗೆ ಕುಂಠಿತ ಆಗ್ಬಿಡತ್ತೆ ರೀ, ಸರಿಯಾದ ಬೆಳವಣಿಗೆ ಬರೋದಿಲ್ಲ.
ಹ್ಞೂ ಹ್ಞೂ
ಆ ಟೈಮ್ದಾಗ ಏನು ಮಾಡ್ರಿ, ಈ Veracin ಅನ್ನೋದು ಔಷಧ ಐತ್ರಿ ಅದು.
ಹಾಂ ಹಾಂ
ಇದನ್ನು ಒಂದು ಪಂಪಿಗೆ ರೀ ಎಂಬತ್ತು ಮೇಲೆ ಹಾಕಿರಿ, ಮೂರು ಡೋಸ್ ಕೊಡ್ಬೇಕು ಸರ.
ಓಕೆ ಓಕೆ.
ಮೂರು ಜೋಡ್ ಕೊಟ್ರಿ ಐತಲ್ಲ ರೀ, ಅಗದಿ ಸದೃಢವಾಗಿ ಬೆಳೆಯೋದು ಬೆಳೆ ರೀ.
ಹ್ಞೂ ಇದು ಓನ್ಲಿ ನೈಟಿ ಮಾಡುವಾಗ ಅಷ್ಟೇ ಯೂಸ್ ಆಗ್ತೈತೆ ಅಥವಾ ಈಗ ಹೊಲ ದೊಡ್ಡ ದೊಡ್ಡ ಗಿಡ ಮುಟ್ರೋಗ ಅಂದ್ರೆ ಇದು ಬೇಕಾದ ರೋಗಕ್ಕೆ ಹುಳದ ಯಾವುದೇ ಇಲ್ಲ ರೀ, ಎಲ್ಲದಕ್ಕೂ ಬರ್ತೈತೆ ರೀ?
ಹಾಂ, ಮೂಟ್ರು ರೋಗ ಬೇಕಾದಿಲ್ಲ ರೀ. ಹಾಂ, ಹ್ಞೂ ರೀ, ಬರದು ಬರದು ರೀ.
ಅಲ್ಲ ಸರ, ಈಗ ರೈತರು ಸುಮಾರು ಕೆಮಿಕಲ್ಲಿಗೆ ಎರಡು ಸಾವಿರ ಮೂರು ಸಾವಿರ ಎಲ್ಲ ಖರ್ಚು ಮಾಡ್ತಾರೆ, ಬಟ್ ನೀವು ಇದ್ರಾಗ ಒಂದು ಸೊಲ್ಯೂಷನ್ ಆಕತ್ತೆ ಅಂತೇಳಿ ಹೆಂಗೆ ಹೇಳ್ತೀರಿ?
ಹ್ಞೂ ರೀ.
ಏನು ರಿಸಲ್ಟ್?
ಆ ಥರ ಯೂಸ್ ಮಾಡಿ ಮಾಹಿತಿ ತೊಗೊಂಡಾಗ ಗೊತ್ತಾಗತ್ತೆ ರೀ.
ಹಾಂ ರೀ ಹಾಂ
ಹಾಂ, ಅದನ್ನ ಉಪಯೋಗ ಮಾಡೋಕ್ಕಿಂತ ಯಾರಿಗೇನು ಗೊತ್ತಾಗಂಗಿಲ್ಲ ರೀ.
ರೀ. ಎಲ್ಲೆಲ್ಲಿ ಕೊಟ್ಟಿರಿ ಅದನ್ನು? ಯಾರ್ಯಾರು ರೈತರು ಯೂಸ್ ಮಾಡಿ?
ಇಲ್ಲಿ ರೈತರು ಸುತ್ತಮುತ್ತ ಹಳ್ಳಿಯವ್ರಿಗೆ ಏನು ಬಂದಾರಲ್ಲ ರೀ, ಇಲ್ಲಿ ಕೇಳಕ್ಕೆ ಬರ್ತಾರೆ ರೈತರು ರೀ.
ಹ್ಞೂ
ಹಿಂಗೆ ಮುಟ್ರು ಆಗೈತಿ, ನಮ್ಗೆ ಏನು ಕಂಟ್ರೋಲ್ ಆವತ್ತು ಅಂತೇಳಿ ಗೌಡ್ರು ಅಂತ ಮಾಹಿತಿ ಕೇಳಕ್ಕೆ ಬರ್ತಾರೆ.
ಹಾಂ.
ಅವಾಗ ಈ ಔಷಧನ ಅವ್ರಿಗೆ ಹೇಳಿದೆವ್ರಿ, ನಮಗೂ ಸ್ವಲ್ಪ ತರಿಸ್ಕೊಡಿ ಅಂತಾರೆ ಮತ್ತೆ.
ಸ್ನೇಹಿತರೆ, ಈ ಈ ಟೈಮ್ನಲ್ಲಿ ತುಂಬಾ ಪ್ರಚಲಿತ ಆಗ್ತಿದೆ ಇದು Innovative Veracin ಅಂತ ಹೇಳಿ. ಸೊ ಮುಟ್ರೋಗ ಆಗಿರ್ಬೋದು, ನಾವು ಥ್ರಿಪ್ಸ್ ಅಂತ ಏನು ಹೇಳ್ತೇವಲ್ಲ, ಬ್ಲ್ಯಾಕ್ ಫಂಗಸ್ ಆಗಿರ್ಬೋದು, ಅಥವಾ ಕೀಟಗಳು ಹುಳಗಳಲ್ಲಿ ಒಂದು ಎರಡು ಅಥವಾ ಮೂರು ಥರ ಬರುತ್ತೆ. ಇದು ವೈಟ್ ಬಿಳೆ ಪಾತ್ರಗೀತಿ ಹುಳ ಥರ ಬರುತ್ತೆ.
ಹಾಂ
ಇದು ಸಾಯಂಕಾಲ ಈವ್ನಿಂಗ್ ಆದರೆ ಸಾಕು ಬರುತ್ತೆ, ಆ ಹುಳಕ್ಕಾಗಿರ್ಬೋದು.
ಹಾಂ, ಜಿಟ್ಟೆ ಜಿಟ್ಟಿ ಜಿಟ್ಟೆ ಬರುತ್ತೆ ಹಸಿರು ಜಿಟ್ಟೆ.
ಇನ್ನು ಕೆಲವು ಯಾವ ಸರ್? ಹಾಂ, ಜಿ ಟಿ ಟೈಪ್ ಅದು ಬರ್ತೈತಿ.
ಹಾಂ
ಇನ್ನು ಇನ್ನು ಕೀಡಿ ಅದು ತುಂಬ ಆಗ್ತವೆ ಸರ್.
ಹಾಂ, ಕೀಡೆ ಆಗ್ತದೆ.
ಇನ್ನು ಇದು ಮುಟ್ ರೋಗ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಎರಡು ಸಾವಿರ ಸಪ್ರೇಟ್ ಖರ್ಚು ಮಾಡೋದು. ಒಂದೊಂದು ರೋಗಕ್ಕೂ ಒಂದೊಂದು ಥರ ಖರ್ಚು ಮಾಡ್ಕೊಂತ ಹೋಗ್ತಾರೆ.
ಇಲ್ಲಿ ಸುತ್ತಮುತ್ತ ಕಾದೊಳ್ಳಿ ಆತ್ರಿ, ಹುಣಸಿಕಟ್ಟಿ, ಇಲ್ಲಿ ದಾಸ್ತಿ ಕೊಬ್ಬರಿ, ಇಟ್ಗಿ ರೋಡು, ಸುತ್ತಮುತ್ತ ಹಳ್ಳಿಯಲ್ಲಿ ನಮ್ಮ ಇಲ್ಲಿ ತರುವೇನು ಅವ್ರು ಬರ್ತಾರೆ ಒಯ್ಯಾಕ್ರಿ ನರ್ಸರಿಗೆ.
ಹ್ಞೂ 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 ಓಕೆ. ಹಾಂ ಹಾಂ
ಇಲ್ಲಿ ಒಂದು ಸುಮಾರು ಅಂದ್ರೆ ಒಂದು ಸಾವಿರ ಹದಿನೈದು ನೂರು ಜನ ಬರ್ತದ್ರಿ ಇಲ್ಲಿ ವರ್ಷ ರೀ.
ಹಾಂ ಹಾಂ ರೀ.
ಬಂದವ್ರೆಲ್ಲ ಕೇಳ್ತಾರೆ ರೀ, ಅವ್ರ ಸಲುವಾಗಿ ನಾವು ಹೇಳಿಬಿಟ್ಟಿದೇವೆ ರೀ.
ಓಕೆ ಸರ್, ಇನ್ನು ಕೊನೆಯದಾಗಿ ಇದನ್ನು ರೈತರು ಯಾವ ಥರ ಯೂಸ್ ಮಾಡ್ಬೇಕು ಅದ್ರ ಬಗ್ಗೆ ಹೇಳ್ಕೊಡ್ರಿ.
ಹ್ಞೂ ರೀ.
ಯೂಸ್ ಅಂದ್ರೆ ಸರ ಏನೋ ಯೂಸ್ ಮಾಡಿದವರು ಮುಂಜಾನೆ ಯೂಸ್ ಮಾಡ್ಬೇಕು ತಂಪೇಳಿ ರೀ. ಅಂದ್ರೆ ಕೀಟ ಬಾಧೆ ಇರೋದಲ್ಲ ರೀ, ಆಗಿನ ಟೈಮ್ ಯೂಸ್ ಮಾಡ್ಬೇಕು ರೀ.
ಹ್ಞೂ ಬೆಳಿಗ್ಗೆ ಅಥವಾ ಸಾಯಂಕಾಲ?
ಹಾಂ, ಸಾಯಂಕಾಲ ಮಾಡ್ಬೇಕು ರೀ.
ತಂಪು ಒಟ್ಟು ಬಿಸಿಲು ಇರ್ಬಾರ್ದು.
ತಂಪು ವಾತಾವರಣ ಬೇಕು, ಯಾಕಂದ್ರೆ ಹೀಟು ಇರುತ್ತೆ ರೀ.
ಹ್ಞೂ
ಆಮೇಲೆ ಔಷಧ ಯಾವುದೊಂದು ಸ್ವಲ್ಪ ಸ್ಟ್ರಾಂಗ್ ಇರತ್ತೆ ರೀ.
ಹ್ಞೂ ಹ್ಞೂ
ಬಿಸಿಲು ವಾತಾವರಣದಾಗ ತ್ರಾಸ ಆಗತ್ತೆ, ವಾತಾವರಣ ಕೋಲ್ಡ್ ಕ್ಲೈಮೇಟ್ ಇರ್ಬೇಕು ರೀ. ಆ ಟೈಮ್ದಾಗ ಹೋದ್ರೆ ಐತ್ರಿ ಇಫೆಕ್ಟ್ ನಮ್ಗೆ ಏನೋ ಗೊತ್ತಾಗತ್ತೆ ರೀ. ಆದ್ರೆ ಕೊಡೋ ಡೋಸ್ ಐತೆ ರೀ, ಒಂದು ಎರಡರಿಂದ ಮೂರು ದಿನ ಐತಲ್ಲ ರೀ, ಇದನ್ನು ಯೂಸ್ ಮಾಡ್ಬೇಕು ರೀ.
ಮೂರು ದಿವಸ ಕೊಡ್ಬೇಕು, ಎರಡರಿಂದ ಮೂರು ದಿವಸ.
ಹಾಂ, ಮೂರು ಕಂಟಿನ್ಯೂ ಕೊಡ್ಬೇಕು ರೀ.
ಓಕೆ, ಪಕ್ಕಾ ಸರ್ ರಿಸಲ್ಟ್
ಹ್ಞೂ ರೀ. ಇವತ್ತು ನಾವು ಸ್ಪ್ರೇ ಮಾಡಿದ್ವಲ್ಲ ಪಕ್ಕಾ ಸರ್, ಪಕ್ಕಾ ಸರ್. ನಾವು ಹೊಡೆದ್ರಿ ಇಲ್ಲಿ.
ಗ್ಯಾರಂಟಿ,
ಹ್ಞೂ, ನಾವು ಹೊಡೆದು ಬೇಕಾದ್ರೆ ವಿಡಿಯೋ ನಿಮ್ಗೆ ಕೊಡೋರು ಕೊಡ್ತಾನೆ ರೀ, ಡೌಟ್ ಏನಿಲ್ಲ ರೀ.
ಡೌಟ್ ಏನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್.
ನಾವು ಬೇಕಾದ್ರೆ ಯಾರೇ ಬೇಕಂದ್ರೆ ಹೊಡೆದು ತೋರಿಸ್ತಾನೆ ರೀ.
ಸರಿ, ಎಷ್ಟು ಎಮ್ ಎಲ್ ಹಾಕ್ಬೇಕು, ಎಷ್ಟು ಇದು ಇರ್ತದೆ?
ಇದು ಒಂದು ಪಂಪಿಗೆ ಸರ್ ಎಂಬತ್ತು ಎಮ್ ಎಲ್ ಹಾಕ್ಬೇಕು ರೀ.
ಹಾಂ ರೀ,
ಹ್ಞೂ ರೀ. ಒಂದು ಲೀಟ್ರಿಗೆ ರೀ ಐದು ಎಮ್ ಎಲ್ ಹಾಕ್ಬೇಕು ರೀ.
ಓಕೆ ಓಕೆ.
ನೀವು ಟೆಸ್ಟ್ ಮಾಡ್ಬೇಕಂದ್ರೆ ಐತಿ ಸ್ವಲ್ಪ ಐತ್ರಿ, ಒಂದು ಲೀಟ್ರ್ ನೀರು ಹಾಕೋದ್ರಿ, ಐದು ಎಮ್ ಎಲ್ ಹಾಕೋದ್ರಿ.
ಹ್ಞೂ ಹ್ಞೂ
ಅದನ್ನ ಹೊಡೆದಕ್ಕಾರ ಸ್ಪ್ರೇ ಮಾಡಿ ಆಮೇಲೆ ಮುಂದಿನ ಬೆಳೆಗಾರ ಸ್ಪ್ರೇ ಮಾಡಿರಿ.
ಹಾಂ ಹಾಂ.
ಸರಿ ಅಲ್ಲ ನಮ್ಮ ಬಾಟ್ಲಿ ನಮ್ಗೆ ವಾಪಸ್ ಕೊಡ್ಬೇಕಾರೆ.
ಸ್ನೇಹಿತರೆ, ಸೊ ಯಾವುದೇ ಒಂದು ನಾಟಿ ಮಾಡ್ತೀರಾ ಅಥವಾ ಒಂದು ಗಿಡ ನೀವು ಮ ಬೆಳೆಸ್ತಿದ್ದೀರಾ, ವೆಜಿಟೇಬಲ್ಸ್ ಏನೋ ಮಾಡ್ತಿದ್ದೀರಾ ಅಂತ ಹೇಳಿದರೆ ಹೆಚ್ಚಿನ ಮಾಹಿತಿಗಾಗಿ ಅಣ್ಣವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣವ್ರ ನಂಬರನ್ನು ಆನ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಾನೆ. ಅವ್ರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋ ಮುಖಾಂತರ ಪ್ರಾಡಕ್ಟ್ನ ಮಾಹಿತಿಯನ್ನು ತೊಗೊಂಡು ಡೈರೆಕ್ಟಾಗಿ ಹೊಲದಲ್ಲಿರುವಂಥ ರೈತನ ಕೇಳ್ರಿ, ಇವ್ರ ಕಡೆ ಆಗ್ಲಿಕ್ಕೆ ಅಂತ ಹೇಳಿದರು. ಸೊ ಅವ್ರು ನಿಮ್ಗೆಲ್ಲ ನೀವು ಒಂದು ಬಿಟ್ಟು ನಾ ಕಡೆ ಕೇಳ್ಕೊಂಡು ನಿಮ್ಗೆ ಓಕೆ ಅಂದು ಅನಿಸಿದ ಮೇಲೆ ಸೊ ಫಸ್ಟ್ನೇ ಒಂದು ಸ್ವಲ್ಪ ಟ್ರೈ ಮಾಡಿರಿ.
ಹಾಂ ಹಾಂ.
ಈಗ ಒಂದು ಎಕರೆ ಎರಡು ಎಕರೆಗೆ ಸ್ಪ್ರೇ ಮಾಡೋಕ್ಕಿಂತ ಸ್ಟಾರ್ಟಿಂಗ್ ನೀವು ಒಂದು ಗುಂಟೆ ಎರಡು ಗುಂಟೆಗೆ ಟ್ರೈಲ್ ನೋಡಿರಿ, ಓಕೆ ಆಯ್ತು ಅಂತ ಹೇಳಿದ್ರೆ ಆಮೇಲೆ ನೀವು ಕಂಟಿನ್ಯೂ ಮಾಡ್ಬೋದು.
ಸರ್ ನಾವು ರೈತರಿಗೆ ಏನು ಹೇಳೋದು ಅಂದ್ರೆ ರೀ, ಈಗ ಅವ್ರೊಂಥರ ಬಂದು ಹೇಳ್ತಾರೆ ರೀ, ನಾವು ಇದನ್ನ ಹೊಡೆದು ಕ್ಲಿಯರ್ ಆಗತ್ತೆ ಹೊಡಿ ಅಂತಾರೆ ರೀ.
ಹ್ಞೂ
ಇನ್ನೊಬ್ರು ಬಂದು ಇದನ್ನ ಹೊಡಿರಿ ಕ್ಲಿಯರ್ ಆಗಂತಾರೆ ರೀ.
ಹ್ಞೂ ಹ್ಞೂ
ಯಾಕಂದ್ರೆ ರೈತರಿಗೆ ಸಂಕಟ ಇರೋದು ರೀ.
ಹಾಂ ಹಾಂ
ಯಾಕೆ ಮಾಡಿರ್ತಾರಲ್ಲ ಪ ಕಂಡಪಟ್ಟಿ ಲಾಗೋಡ್ ಹಾಕ್ರಿ, ಯಾರ ಯಾರು ಹೇಳ್ತಾರ ಹೊಡ್ರಿ ನಮ್ಗೆ ನಾಳೆ ಕ್ಲಿಯರ್ ಆಯ್ತು ವಿಷಯ ಇರ್ತದೆ ರೀ.
ಓಕೆ ಓಕೆ.
ಅದನ್ನೆಲ್ಲ ಕೇಳೋ ಬದ್ಲಿ ರೀ, ಈ Veracin ಅನ್ನುವಂಥದ್ದು ಸ್ಪ್ರೇ ನಾವು ಮಾಡಿರೈತಲ್ಲ ರೀ, ಈ ಚಿಕ್ಕ ರೋಗ ಆಗಲಿ ಮುಟ್ರು ರೋಗ ಅಲ್ರಿ, ಗಿಡನು ಹಸಿರು ಬಣ್ಣಕ್ಕೆ ತಿರುಗಿಸೋದಾಗಲ್ರಿ, ಈ ಕೆಲಸ ಎಲ್ಲ ಮಾಡತ್ತೆ ರೀ.
ಹ್ಞೂ ಹಾಂ ಹಾಂ ನಿಮ್ಮ ಮಾತೊಳಗೆ ಸತ್ಯ ಐತ್ರಿ ಅಣ್ಣಾರ.
ಹಾಂ
ಯಾಕಂತ ಹೇಳಿದ್ರೆ ಈಗ ರೈತರು ಸಾಲನೋ ಸೂಲನೋ ಮಾಡಿ ಸೇರಿಸಿ ಹಾಕಿರ್ತಾರೆ, ಮಲ್ಚಿಂಗ್ ಪೇಪರ್, ಡ್ರಿಪ್ಪಿಂಗ್ ಐವತ್ತು ಅರವತ್ತು ಸಾವಿರ ಲಕ್ಷಗಟ್ಟಲೆನೇ ಖರ್ಚು ಮಾಡಿಬಿಟ್ಟಿರ್ತಾರೆ, ಈ ಬ ಫಾಯ್ದಾ ತೆಗಿಬೇಕು, ಏನಾರು ಲಾಭ ಮಾಡ್ಕೋಬೇಕಂತೇಳಿ.
ಹಾಂ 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 ಮಾಡಿರ್ತಾರೆ ರೀ.
ಬಟ್ ಅದು ಎಲ್ಲ ಹೆಂಗಾಗ್ತೈತೆ ಅಂತ ಹೇಳಿದ್ರೆ ಎಲ್ಲ ಖರ್ಚು ಮಾಡಿರ್ತಾರೆ, ಬೆಳೆನೂ ಬಂದಿರುತ್ತೆ, ಬೆಳೆನೂ ಬೆಳೆದಿರ್ತೈತಿ. ಯಾವುದೋ ಒಂದು ರೋಗ ಬಂದಿದ್ದಕ್ಕೆ ಅವ್ರ ಇಳುವರಿ ಏನು ಬರಬೇಕಲ್ಲ, ಕೈಗೆ ಕೈಲಿರೋ ತುತ್ತು ಬಾಯಿಗೆ ಬರಲ್ಲ ಅಂತಾರಲ್ಲ, ಆ ಟೈಪ್ ಇಳುವರಿ ಬರೋ ಟೈಮ್ನಲ್ಲೇ ಹಾಳಾಗಿ ಈಗ ಒಂದು ಮೂರು ಎರಡು ವರ್ಷದಿಂದ ಅದಕ್ಕೆ ಸೊಲ್ಯೂಷನೇ ಇರಲಿಲ್ಲ, ಇದು ಆ್ಯಕ್ಚುಲಿ ವೆರಸನೇ ಇರಲಿಲ್ಲ ಅವಾಗ ಆ ಟೈಮಲ್ಲಿ.
ಹಾಂ ಹಾಂ
ಆವಾಗ ಲಕ್ಷಾಂತರ ಹಾಕಿದ ಬಂಡವಾಳ ಕೂಡ ವೇಸ್ಟ್ ಆಯ್ತು. ಅದಕ್ಕೆ ರೈತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಇವ್ರ ಮಾತನ್ನೆಲ್ಲ ಕೇಳ್ಕೊಂಡು ಹೋಗ್ತಾರೆ. ಡೀಲರಿಗೆ ಹೆಂಗಂತ ಹೇಳಿದ್ರೆ ಎರಡು ಸಾವಿರ ರೂಪಾಯಿ ಎದರಲ್ಲಿ ಪ್ರಾಫಿಟ್ ಇರುತ್ತೆ ಅದನ್ನು ರೆಕಮೆಂಡೇಶನ್ ಮಾಡ್ತಾರೆ. ಈ ಥರ ರೈತರ ಕಡೆ ಕೇಳ್ರಿ ನೀವು ಡೈರೆಕ್ಟಾಗಿ. ರೈತರ ಕಡೆ ಕೇಳೋದ್ರಿಂದ ಏನಾಕತ್ತೆ ಅಂದ್ರೆ ರೈತರು ಖುದ್ದಾಗಿ ಯೂಸ್ ಮಾಡಿರ್ತಾರೆ ತಮ್ಮ ಜಮೀನಕ್ಕೆ.
ಹೌದು.
ಸೊ ಅದನ್ನ ಯೂಸ್ ಮಾಡಿದಕ್ಕಾಗಿ ಅವ್ರು ನಿಮ್ಗೆ ಹೇಳ್ತಾರೆ. ಸೊ ಅವಾಗ ನೀವು ಬಿಟ್ಟು ನಾಲ್ಕು ಕಡೆ ಹತ್ತು ಕಡೆ ವಿಚಾರ ಮಾಡಿ ನಿಮ್ಮ ಹೊಲಕ್ಕೆ ಅದನ್ನ ಅಪ್ಲೈ ಮಾಡ್ಬೋದು. ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಖರ್ಚಾದ್ರೆ ಆಗಲ್ರಿ, ಬಟ್ ಏನಂದ್ರೆ ಲಾಸ್ ಆಗ ಈಗ ಲಕ್ಷಗಟ್ಟಲೆ ಬೀಜಕ್ಕೆಲ್ಲ ಹಾಕಿ ಇದು ನೂರು ಎರಡು ನೂರು ರೂಪಾಯಿ ಶಾಣೆತನ ಮಾಡೋದು ನೋಡ್ರಿ.
ಅಲ್ಲ ಅಲ್ಲ ರೀ. ಹಾಂ
ಹತ್ತು ರೂಪಾಯಿ ಜಾಸ್ತಿ ಹೋದ್ರೆ ಹೋಗ್ಲಿ, ಚಲೋ ಪ್ರಾಡಕ್ಟ್ ತೊಗೊಂಡು ಒಳ್ಳೆ ಒಂದು ಇಳುವರಿ ತೊಗೊಳ್ಬೇಕು ನೀವು. ಫೈನಲ್ ಆಗಿ ಏನಾರು ಹೇಳಕ್ಕೆ ಇಷ್ಟಪಡ್ತೀನಿ ರೈತಿ?
ಏನು ಸರ್, ಇದೊಂದು ಯೂಸ್ ಮಾಡಿದ್ರಿಂದ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋದು ಇಟ್ಟ ವಿಷಯ ರೀ.
ಹಾಂ ರೀ, Thank you sir.
ಹ್ಞೂ ರೀ. Okay.
ಇದಾದಮೇಲೆ ಲಾಸ್ಟ್ ಇದೆ ರೀ, ಇದು ಲಾಸ್ಟ್ ಹೊಡೋದು ಡೆಲಿವರಿ ಕೊಟ್ಬಿಡ್ತೀವಿ.
ಹ್ಞೂ ರೀ. ಡೆಲಿವರಿ ಕೊಟ್ಬಿಡ್ದು ರೀ.
ನಿಮ್ಮ ರೇಟ್ ಅಷ್ಟು ಹೇಳ್ರಿ ಅಣ್ಣಾರ, ರೇಟ್ ಏನೇನು ಇದಾವೆ, ಯಾವ್ಯಾವ ಥರ ಅದಾವೆ, ನಿಮ್ಮ ಮತ್ತೆ ರೈತರು ಹೆಂಗೆ ಬಂದು ತೊಗೊಂತಾರೆ ನಿಮ್ಮ ಹತ್ರ, ಅದನ್ನು ಸ್ವಲ್ಪ ಹೇಳ್ಬಿಡಿ.
ನಮ್ಮ ತರುವ ಒಂದೊಂದು ಥರ ಈ ಮೆಣಸಿನ ಇರೋದಲ್ಲ ರೀ, ಮೆಣಸಿಂದು ಒಂದು ರೂಪಾಯಿ ಒಂದು ಥರ ಬರುತ್ತೆ ಸರ್.
ಹಾಂ. ಹ್ಞೂ ಹ್ಞೂ
ಈ ಬದ್ನಿ ಇರತ್ತೆ ರೀ, ಇದು ಬದ್ನಿ ರೀ ಮಾಂಜ್ರಿ ಇರೋದು, ಇದು ಮುಳ್ಳು ಬರತ್ತೆ ರೀ, ಇದು ಐವತ್ತು ಪೈಸೆ ಬರತ್ತೆ ರೀ, ಐವತ್ತು ಪೈಸೆ ರೀ.
ಓಕೆ. ಹಾಂ ರೀ. ಐದು ಪೈಸೆ ರೀ ಅದು? ಹ್ಞೂ.
ಮತ್ತು ರೀ ಈ ಥರ ಒಳಗೆ ಬದ್ನಿ ಟೊಮೆಟೊ ಐತ್ರಿ, ಅದು ಟೊಮೆಟೊ ಸಾಗರ ಅಂತ ಐತ್ರಿ, ಸಾಗರ ಐವತ್ತು ಪೈಸೆ ಬರತ್ತೆ ರೀ.
ಹಾಂ ರೀ. ಹಾಂ ಹಾಂ.
ಇದು ಸಾವಿರ ಇದು ಇದು ಒಂದು ರೂಪಾಯಿ ಬರತ್ತೆ ರೀ.
ಓಕೆ ಓಕೆ. ಒಂದು ರೂಪಾಯಿ ಒಂದು.
ಹ್ಞೂ ರೀ. ಅಂದ್ರೆ ಬೀಜ ಯಾವ ರೇಟ್ ಇರ್ತಾವಲ್ಲ ರೀ, ಆ ಆ ಥರ ನಾವು ಡಿ ರೇಟನ್ನು ಡೆಲಿವರಿ ಮಾಡಿ ಕೊಡ್ತಾರೆ ರೀ ರೈತರ ಸಸಿಗಳನ್ನ ರೀ.
ಹ್ಞೂ. ಓಕೆ.
ಹ್ಞೂ ರೀ. ಈ ಕಬ್ಬ ಹದಿಮೂರು ನಾಲ್ಕು ಮೂವತ್ತಾರು ಅಂತ ಎಸ್ ಎನ್ ಕೆ ಅಂತ ಹೊಸ ತಳಿ ಬಂತ್ರಿ ಈಗ, ಅದು ಮೂರು ರೂಪಾಯಿ ಡೆಲಿವರಿ ಆಕತ್ರಿ ರೀ, ಹತ್ತು ಸಾವಿರದ ಒಂದು ಬರತ್ತೆ ರೀ.
ಸೊ ಅದೇ. ಹಾಂ ರೀ, ಹಾಂ ರೀ. ಹಾಂ ಹಾಂ. ರೈತ ಬಾಂಧವರೇ, ನಮ್ಮ ಈ ವಿಡಿಯೋ ನಿಮಗೆ ಅನುಕೂಲ ಆಯಿತು ಅನ್ಕೊಳ್ತೇನೆ. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇನ್ನೂ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈಗ ಇದು ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಮೆಣಸಿನ ಗಿಡದ್ದು ಮುಟ್ಟು ರೋಗ ಅಂತ ತುಂಬಾ ಕಾಡ್ತಾ ಇದೆ ಹಲವಾರು ರೈತರನ್ನ. ಸೊ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ಥರ ಒಂದು ವಿಡಿಯೋನೊಂದಿಗೆ. ಧನ್ಯವಾದಗಳು sir. Thank you, thank you so much.
ನಮಸ್ಕಾರ sir.